ಮೊದಲು ವಿಜಯೇಂದ್ರ ರಾಜೀನಾಮೆ ಕೊಡತ್ತೇಳ್ರಿ. ಯಾಕಂದ್ರೆ DkShivakumar ಹೇಳ್ಯಾನ, ನಮ್ಮ ಭಿಕ್ಷೆಯಿಂದ ನೀ ಎಂ ಎಲ್ ಎ ಆಗಿಯಪ್ಪ, ವಿಧಾನಸಭೆ ಕಟ್ಟಿ ಹತ್ತಿದ್ದೆ, ನಾವು ಏನಾರ ನಾಗರಾಜಗೌಡ ಕೊಟ್ಟಿದ್ರೆ ನೀನು ಮೂವತ್ ಸಾವಿರ ಲಗ ಹೊಡಿತಿದ್ದೆ ಅಂತ ಹೇಳಿದ್ದ. ಮೊದಲು ವಿಜಯೇಂದ್ರ ರಾಜೀನಾಮೆ ಕೊಡ್ಲಿ, ನಾನು ರಾಜೀನಾಮೆ ಕೊಡ್ತೀನಿ, ಇಬ್ರು ಇಲೆಕ್ಷನ್ ಮಾಡಿ. ವಿಜಯೇಂದ್ರ, ಇಂಥ ಹಂದಿಗಳಿಂದ ಯಾಕೆ ಮಾತಾಡ್ಸ್ತೀವಿ ವಿಜಯೇಂದ್ರ? ಹಾ, ತಾವೊಬ್ಬ ಮಾ ತಾವೊಬ್ಬ ಸ್ವಾಮಿಯಾಗಿ ಎಸ್ ಸಿ ಸರ್ಟಿಫಿಕೇಟ್ ಕೂಡ ನಾಚಿಕೆ ಆಗುದಿಲ್ಲ ವಿಜಯೇಂದ್ರ ನಿನ್ನ ಶಿಷ್ಯನಿಗೆ? ನಿನಗೆ ದಮ್ ಇದ್ರೆ ನೀ ನನಗೆ ನೇರವಾಗಿ ಮಾತಾಡ. ನಾನು ರಾಜೀನಾಮೆ ಕೇಳ್ತಿಲ್ಲ, ನೀ ರಾಜೀನಾಮೆ ಕೊಡು. ಶಿಕಾರಿಪುರಕ್ಕೆ ನೀ ಕೊಡು, ವಿಜಾಪುರಕ್ಕೆ ನಾ ಬರೇ ಭಗವಾ ಜೆಂಡಾ ಮ್ಯಾಗ ನಾ ಆರಿಸಿ ಬರ್ತೇನೆ. ಮುಸಲ್ರ ಓಟೇ ಬೇಡ ಅಂತ ಹೇಳಿ ನಾ ಸಾವಿರ ಓಟ ನಾನು ಬೇಕಾಗಿಲ್ಲ.
ಇಬ್ರು ಇಬ್ರು ಉಪಚುನಾವಣೆ ರೆಡಿ ಸರ್.
ಹಾ ಹಾ ರೆಡಿ, I am ready. ದಮ್ ಇತ್ತಂದ್ರೆ ಹೇಳ್ತಾಳ್ರ ನನಗೆ. ಯಾಕಂದ್ರೆ DkShivakumar ಹೇಳಿದಕ್ಕೆ ಪ್ರತಿಕ್ರಿಯೆ ಕೊಡ್ಬೇಕಾಗಿತ್ತಲ್ಲ. ಅಯ್ಯಲ್ಲ, ನಾನು BJP ಯಿಂದ ಗೆದ್ದಿದ್ದೀನಿ, ಜಾಕತ್ತಿದ್ರೆ ನಮ್ಗೆ ಗೆದ್ದು ತೋರಿಸ್ತೀನಿ ಅಂತ ಹೇಳ್ಬೇಕಾಗಿತ್ತು, ಹೇಳಿಲ್ಲ. ನಾ ಹೇಳಕತ್ತೀನಿ, ಬಾ ನೀನು ರಾಜೀನಾಮೆ ಕೊಡು, ನಾನು ಕೊಡ್ತೀನಿ. ನೀ ಹಂದಿಗಳ ಕಡೆ ಮಾತಾಡ್ಸಬೇಡ.